ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello hello.
Sir, Swift Dzire ಒಂದು ಗಾಡಿ ಕಳಿಸ್ಬಿಟ್ಟಿರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಒಂದು ನಿಮಿಷ ಸರ್. ಮಾಡಲ್ 2019.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಎರಡು ಓನರ್ ಆಗಿದ್ದಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1,75,000 ಚೇಂಜ್ ಏನೋ ಆಗಿದೆ.
ಟೈರ್ ಕಂಡೀಷನ್?
ಎಲ್ಲ ಇದೆ ಸರ್, ಚೆನ್ನಾಗಿದೆ ಟೈರ್ ಕಂಡೀಷನ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಇದು 21 22 ಇರುತ್ತೆ. ಹೈವೇ ಮೇಲೆ ಹೋದರೆ 25 ಬರುತ್ತೆ ಸರ್.
ಯಾವುದು ಲೋನ್ ಇರಲ್ಲ ಗಾಡಿ ಮೇಲೆ?
ಹಾಂ.
ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಯಾವುದೂ ಲೋನ್ ಇಲ್ಲ, ಎಲ್ಲ ಕ್ಲಿಯರ್ ಇದೆ.
ಫೀಚರ್ಸ್ ಏನು ಗಾಡಿದು ಒಳಗಡೆ?
ಒಳಗಡೆ ಇವಾಗ ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಟೂರಸ್ ಅಲ್ವಾ, ಇದಕ್ಕೆ ಫೀಚರ್ಸ್ ಏನೂ ಬರಲ್ಲ. ಸೊ ನಾವಿದು ಆ್ಯಂಡ್ರಾಯ್ಡ್ ಸಿಸ್ಟಮು ಮತ್ತು ಸ್ಪೀಕರ್ಸ್ ಹಾಕಿದ್ವಿ.
ಸೀಟ್ ಕವರ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಇಲ್ಲಿ ಎಲ್ಲ ಇದೆ ಸರ್. ಎಲ್ಲ ಕಂಪ್ನಿ ಇದೆ, ಏನೂ ಚೇಂಜ್ ಮಾಡಿಲ್ಲ ಅದನ್ನು.
ಎಷ್ಟು ಕೊಡುತ್ತೆ ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ ಇದು?
21 22.
21 22.
ಹಾಂ.
ಟೈರ್ ಕಂಡೀಷನ್?
ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲ ಚೆನ್ನಾಗೈತೆ.
ಹಾಂ.
ಡೆಂಟು ಕ್ರಚಸ್ಸು ಹತ್ರ ಏನಿಲ್ಲ?
ಹಾಂ, ಸ್ಕ್ರ್ಯಾಚಸ್ ಇದೆ, ಹಿಂದ್ಗಡೆ ಸ್ವಲ್ಪ ಇದೆ ಮತ್ತು ಮುಂದ್ಗಡೆ ರೈಟ್ ಸೈಡಲ್ಲಿ ಇದೆ ಒಂದು ಸ್ವಲ್ಪ.
ಅದು ಬಿಟ್ಟರೆ ಬೇರೆ ಏನಿಲ್ಲ?
ಇಲ್ಲ ಇಲ್ಲ, ಬೇರೆ ಏನಿಲ್ಲ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಬಾಗಲಕೋಟೆ ಸರ್.
ಬಾಗಲಕೋಟೆ.
ಹಾಂ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಇದನ್ನ 5 ಲ್ಯಾಕ್ ಹೇಳ್ತಾರೆ, ನೆಗೋಷಿಯಬಲ್ ಇರುತ್ತೆ ಸರ್.
5 ಲಕ್ಷ ಹೇಳ್ತಾರೆ, ಹೆಚ್ಚು ಕಮ್ಮಿ?
ಹಾಂ, ಹೆಚ್ಚು ಕಮ್ಮಿ ಆಗುತ್ತೆ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಇದು ನಾಲ್ಕೂವರೆವರೆಗೂ ಬರುತ್ತೆ.
ನಾಲ್ಕೂವರೆ ಫೈನಲ್ ಆಗುತ್ತೆ.
ಹಾಂ, ಫೈನಲ್ ಆಗುತ್ತೆ.
2000 ಮಾಡಲ್ ಎಷ್ಟು ಗಾಡಿ?
19.
19. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ಕಂಡೀಷನ್ ನೀಟಾಗಿದೆ ಅಲ್ಲ?
ಹಾಂ, ಎಲ್ಲ ನೀಟಾಗಿದೆ. ಬೇಕಿದ್ರೆ ಒಂದ್ಸಲ ಬಂದ್ಬಿಟ್ಟು ಚೆಕ್ ಮಾಡ್ಕೋಬೋದು ಬಾಗಲಕೋಟೆಯಲ್ಲಿ.
ಹಾಂ ಹಾಂ
ಅದೇನು ಪ್ರಾಬ್ಲಮ್ ಇಲ್ಲ, ಓನರ್ ಎಲ್ಲ ಓಕೆ ಇದ್ದಾರೆ.
ಸ್ವಿಫ್ಟ್
ಟೆಸ್ಟ್ ರೈಡ್ ಮಾಡಿ. Swift Dzire tours.
Tours, ನಾಲ್ಕೂವರೆ ಫೈನಲ್ ಇದು?
ಹಾಂ. ಹಾಂ, ನಾಲ್ಕೂವರೆ final.
Okay okay, update location ಅಂದ್ರೆ?
ಬಾಗಲಕೋಟೆ.
ಬಾಗಲಕೋಟೆ.
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Thank you sir.